ಅನುಕೂಲವಾಗುವಂತಹ ವಿಷಯಗಳನ್ನು ಮಾತ್ರ ಹೇಳ್ತೀನಿ. ಯಾಕೆಂದರೆ ನಾನು ಅಲ್ಲಿಂದ ಬೆಂಗಳೂರಿಂದ ಬಂದು ನಿಮಗೆ ಯಾವುದೋ ಬೇರೆ ಹೇಳಿದ್ರೆ ನಿಮಗೆ ಉಪಯೋಗ ಆಗಲ್ಲ. ನಿಮಗೆ ಉಪಯೋಗ ಆಗುವಂತಹ ವಿಷಯ ಮಾತ್ರ ಹೇಳ್ತೀನಿ. ಮೂರು ಕಾನೂನು 1ನೇ ತಾರೀಕು ಜುಲೈಯಿಂದ ಬಂದಾಗಿದೆ. ಮೂರು ಕಾನೂನುಗಳಲ್ಲಿ ಇರುವ ಕೆಲವು ವಿಶೇಷತೆಗಳು ಹೇಳ್ತೀನಿ. ನಿಮ್ಮ ಅಧ್ಯಕ್ಷರಾದ ಗುರುದೇವ್ ಪಾಟೀಲ್ ಅವರು ಕೇಳಿದೆ, ಯಾವುದರ ಬಗ್ಗೆ ಹೆಚ್ಚಿಗೆ ಮಾತಾಡಲಿ ಅಂತ ಹೇಳಿ. ಅವ್ರು ಹೇಳಿದರು, ಭಾರತೀಯ ಕ್ರಿಮಿನಲ್ ಪ್ರೊಸೀಜರ್ ಕೋಡ್, ನಾಗರಿಕ ಸುರಕ್ಷಾ ಸಂಹಿತೆಯ ಬಗ್ಗೆ ಹೆಚ್ಚಿನ ಮಾತನಾಡಿ ಅಂತ ಹೇಳಿದ್ದಾರೆ. ಹೀಗಾಗಿ ಅದರ ಬಗ್ಗೆ ಹೆಚ್ಚಿನ ಮಾತನಾಡ್ತೀನಿ. ಯಾಕೆಂದರೆ ನಿಮಗೆ ಆ ಬೇಲ್ ಸಿಗಬೇಕಾದ್ರೆ, ನಿಮ್ಮ ಕಕ್ಷಿದಾರರಿಗೆ ಬೇಲ್ ಸಿಗಬೇಕಾದ್ರೆ, ನಿಮಗೆ ಅಕ್ವಿಟಲ್ಗಳು ಸಿಗಬೇಕಾದ್ರೆ, ನಿಮಗೆ ಹೆಚ್ಚಿನ ಯಶಸ್ಸು ಸಿಗಬೇಕಾದ್ರೆ ಕ್ರಿಮಿನಲ್ ಪ್ರೊಸೀಜರ್ ಕೋಡ್, BNSS, ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆಯಲ್ಲಿ ಎಷ್ಟು ನಿಮಗೆ ಮಾಹಿತಿ ಹೆಚ್ಚಿರುತ್ತೆ, ಅಷ್ಟು ಮಾಹಿತಿ ನಿಮಗೆ ಉಪಯೋಗ ಬರ್ತದೆ. ಈಗಾಗಲೇ ನಮ್ಮ ಕರ್ನಾಟಕ ಹೈಕೋರ್ಟ್ನಲ್ಲಿ ಭಾರತೀಯ ನ್ಯಾಯ ಸಂಹಿತೆಯ ಮೊಟ್ಟ ಮೊದಲ ಕೇಸ್ ವಕೀಲರ ಕಡೆ ಆಯಿತು. ಅದು ಹೆಂಗಾಯ್ತಂದರೆ, ಮೈಸೂರಿನಲ್ಲಿ ಒಬ್ಬ ವಕೀಲರು ಅಲ್ಲಿ ದಾಖಲಾದಂತಹ ಒಂದು ಕೇಸು, ಜುಲೈ 3ನೇ ತಾರೀಕು ದಾಖಲಾದಂತಹ ಒಂದು ಕೇಸು, ನಮ್ಮ ಪೊಲೀಸರು ಅಚಾತುರ್ಯದಿಂದಲೋ ಅಥವಾ ಅಜ್ಞಾನದಿಂದಲೋ IPC section ನಮೂದು ಮಾಡಿದರು. FIR ನೋಡಿದ ತಕ್ಷಣ ಇದು IPC ಇದೆ, ಜುಲೈ 1ರಿಂದ BNS ಬಂದಿದೆ, ಹೀಗಾಗಿ ಇದನ್ನು ರದ್ದು ಮಾಡಬೇಕು ಅಂತ ಹೇಳಿ 5ನೇ ತಾರೀಕು ಜುಲೈಯಲ್ಲೇ ಮೊಟ್ಟ ಮೊದಲ ಕೇಸ್ ರದ್ದಾಗೋದು. ಸೊ ಮೊದಲ ಜಯ ನಿಮಗೆಲ್ಲ ಸಿಕ್ಕಿದೆ. ಎರಡನೇದು, ನಿನ್ನೆ ದಿವಸ ನಮ್ಮ, ನಿನ್ನೆ ಲಾಸ್ಟ್ ವೀಕ್ ಜಸ್ಟಿಸ್ ಉಮಾ ಅವರು ಒಂದು ಹೊಸದಾದ ಜಡ್ಜ್ಮೆಂಟ್ ಕೊಟ್ಟು ಕೇಂದ್ರ ಸರ್ಕಾರಕ್ಕೆ ಒಂದು ಡೈರೆಕ್ಷನ್ ಕೊಟ್ಟಿದ್ದಾರೆ. ಏನು ಡೈರೆಕ್ಷನ್ ಕೊಟ್ಟಿದ್ದಾರೆ ಅಂದರೆ, ರೇಪ್ ಕೇಸಲ್ಲಿ, ರೇಪ್ ಕೇಸ್ ವಿಚಾರಣೆಯಲ್ಲಿ, ರೇಪ್ ಕೇಸ್ ಮೆಡಿಕಲ್ ಎಕ್ಸಾಮಿನೇಷನ್ನಲ್ಲಿ ಹೆಣ್ಣು ಮಕ್ಕಳ ಪ್ರೈವಸಿ ಬಗ್ಗೆ ಈ ಭಾರತೀಯ ನ್ಯಾಯ ಸಂಹಿತೆಯಲ್ಲಿ ಸರಿಯಾಗಿ ನಮೂದು ಮಾಡಿಲ್ಲ, ಹಾಗಾಗಿ ಅದಕ್ಕೆ ತಿದ್ದುಪಡಿ ತರಬೇಕು ಅಂತ ಹೇಳಿದರು. ಸೊ ಎರಡು ಉತ್ತಮ ಜಡ್ಜ್ಮೆಂಟ್ಗಳು ನಮ್ಮ ಕರ್ನಾಟಕ ಹೈಕೋರ್ಟಿಂದ ಬಂದಿದೆ. ಇವತ್ತು ಇಲ್ಲಿ ಬಹಳ ಮಂದಿ ಹೆಣ್ಣು ಮಕ್ಕಳು ವಕೀಲರು ಬಂದಿದ್ದೀರಿ. ನನ್ನ ಮಗಳು ಕೂಡ ವಕೀಲೆ, ಪ್ರಾಕ್ಟೀಸಿಂಗ್ ಅಡ್ವೊಕೇಟ್ my daughter. ಹೀಗಾಗಿ ನಿಮ್ಮನ್ನು ನೋಡಿದ್ರೆ ನನ್ನ ಮಗಳಿಗೆ ಅವರಿಗೆ ಮಾತಾಡ್ತಿದ್ದೀನಿ ಅಂತ ಅಂದ್ಕೊಂಡೇ ಮಾತಾಡ್ತೀನಿ. ಈ ಹೊಸ ಕಾನೂನುಗಳು ಏನು ಬಂದಿದೆ, ಇವು ಹೆಣ್ಣು ಮಕ್ಕಳ ಮತ್ತು ಪುಟ್ಟ ಮಕ್ಕಳ, ಸ್ತ್ರೀಯರು ಮತ್ತು ಮಕ್ಕಳ ಪರವಾಗಿರುವ ಕಾನೂನುಗಳು. ಹೀಗಾಗಿ ನೀವೆಲ್ಲ ಭುಜ ತಟ್ಕೋಬೇಕು, ಇದು ನಿಮ್ಮ ಕಾನೂನು. ಯಾವುದೇ ಕಾನೂನು ಬಂದರೆ ಆ ಕಾನೂನಿನ ಆಬ್ಜೆಕ್ಟಿವ್ ಏನಂತ ಹೇಳಿ ಕಾನೂನಲ್ಲೇ ಬರೆದು ಬಿಡ್ತಾರೆ, ಅದೇ ನಿಮ್ಗೆ ಗೊತ್ತಿದೆ. ಅನ್ಫಾರ್ಚುನೇಟ್ಲಿ ಭಾರತೀಯ ನ್ಯಾಯ ಸಂಹಿತೆ ಆಗಲಿ, ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಆಗಲಿ, ಆಬ್ಜೆಕ್ಟಿವ್ ಇಲ್ಲ ಅದಕ್ಕೆ. What are the objectives of making this new laws ಅಂತ ತಿಳ್ಕೊಬೇಕಾದ್ರೆ ನಾವು ಭಾರತೀಯ ಸಾಕ್ಷ್ಯ ಅಧಿನಿಯಮಕ್ಕೆ ಹೋಗಬೇಕು, BSA. ಆ BSA ಕೊಟ್ಟಿದ್ದಾರೆ, why is it necessary for us to do the new laws ಅಂತ ಕೊಟ್ಟಿದ್ದಾರೆ. ಏನು ಹೇಳ್ತಾರೆ ಅಂದರೆ, ಗುಪ್ತಾ ಸಾಹೇಬ್ ಈಗಾಗಲೇ ಹೇಳಿದ್ರು, ಹಳೆಯ ಕಾನೂನುಗಳು 150 ವರ್ಷ ಹಳೆಯದಾಗಿತ್ತು, ಈಗ ನಮ್ಮ ಆಸ್ಪಿರೇಷನ್ಸ್ಗೋಸ್ಕರ ಹೊಸ ಕಾನೂನು ಆಗಬೇಕು ಅಂತೇಳಿ ಆ ಕಾರಣಕ್ಕೋಸ್ಕರ ಹೊಸ ಕಾನೂನು ಮಾಡಿದ್ದಾರೆ.
ಲೋಕಾರ್ಪಣೆ ಮೂಲಕ ಉಪನ್ಯಾಸ ನೀಡಿ ನಮ್ಮ ಎಲ್ಲ ವಕೀಲರಿಗೆ ಸ್ವಲ್ಪ ಸಮಯದಲ್ಲಿ ಹೊಸ ಆ್ಯಕ್ಟ್ ಬಗ್ಗೆ, ಹೊಸ CrPC, ಹಳೆಯ ಓಲ್ಡ್ CrPC ಮತ್ತು ಹೊಸ ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಬಗ್ಗೆ ಕೆಲವೇ ನಿಮಿಷದಲ್ಲಿ, ಅರ್ಧ ಗಂಟೆಯಲ್ಲಿ ತಾವು ಮನ ಮುಟ್ಟಿದ್ದಕ್ಕಾಗಿ, ಹೇಳಿದ್ದಕ್ಕಾಗಿ ನಮ್ಮ ಬಾರ್ ಅಸೋಸಿಯೇಷನ್ನಿಂದ ತಮಗೆ ನಾನು ಅಭಿನಂದನೆಗಳು ಸಲ್ಲಿಸ್ತೇನೆ. ಅದರ ಜೊತೆಗೆ ತಾವು ನೀಡಿದ ಜ್ಞಾನ ಇನ್ನೂ ಭಾಳ ಸಮಯ ಕಡಿಮೆ ಸಮಯದಲ್ಲಿ ಹೆಚ್ಚು ನಾಲೆಜ್ ಕೊಟ್ರಿ. ಆದರೂ ಮುಂದಿನ ನಾವು ಬರತಕ್ಕಂಥ ದಿನಗಳಲ್ಲಿ ತಮಗೆ ಫೋನ್ ಮುಖಾಂತರ ಇಲ್ಲ, 2 ತಿಂಗಳು, 1 ತಿಂಗಳು, 3 ತಿಂಗಳಲ್ಲಿ ಭಾರತೀಯ ಸಾಕ್ಷ್ಯ ಅಧಿನಿಯಮ ಸಲುವಾಗಿ ಮತ್ತು ಈ ಭಾರತೀಯ ಸುರಕ್ಷಾ ಸಂಹಿತೆ ಪರವಾಗಿ ಇನ್ನೂ ತಮಗೆ ಬೇಡಿಕೊಳ್ತೇವೆ ಮತ್ತು ಕೇಳ್ಕೊತೇವೆ. ನಮ್ಮ ಬಾರ್ ಅಸೋಸಿಯೇಷನ್ನಿಂದ ತಾವು ನಾವು ಕರೆದಾಗ ಬಂದು ಮತ್ತೊಮ್ಮೆ ಮಗದೊಮ್ಮೆ ತಾವು ಉಪನ್ಯಾಸ ನೀಡಿದರೆ, ನಮಗೆ ಹಳೆಯ ಆ್ಯಕ್ಟ್ ಹೋಗಿ ಹೊಸ ಆ್ಯಕ್ಟ್ ಎರಡು ಕಂಪೇರ್ ಮಾಡಿ ತಾವು ಹೇಳಿದರೆ ನಮ್ಗೆ ಮತ್ತಷ್ಟು ಸಂತೋಷ ಆಗುತ್ತೆ. ನಾವು ಮುಂದಿನ ದಿನಗಳಲ್ಲಿ ತಮಗೆ ಕರಿತೇವೆ. ಅದಕ್ಕಾಗಿ ಈಗ ಟೈಮ್ ಭಾಳ ಆಗಿದೆ ಅಂತ ಹೇಳಿ ತಾವೇ ನಿಲ್ಲಿಸಿದರೆ ಅದಕ್ಕೂ ಧನ್ಯವಾದಗಳು. ಈಗ ನಮ್ಮ ಬಾರ್ ಅಸೋಸಿಯೇಷನ್ನಲ್ಲಿ ನಾವು ಕೇಳಿಕೊಂಡಾಗ ಸಾಹೇಬರು ಸರಿಯಾಗಿ ಪ್ರೋತ್ಸಾಹ ಕೊಟ್ಟು, ಅನುಮತಿ ಕೊಟ್ಟು, ನಾವು ಬರ್ತೀವಿ, ನಿಮ್ಮ ಬಾರಲ್ಲಿ ನಮ್ಮ ದೊಡ್ಡ ಮನಿ ಸಾಹೇಬರು ಭಾಳ ಸೀನಿಯರ್, ನಮ್ಗೆ ಭಾಳ ಬೇಕಾದರು ಅಂತ ನಂಗೆ ಮೊದಲೇ ಹೇಳಿದ್ದಾರೆ. ಅದಕ್ಕಾಗಿ ನಾನು ನಿಮ್ಮ ಬಾರ್ ಅಸೋಸಿಯೇಷನ್ ಬಂದು ಕ್ರಿಮಿನಲ್ ಪ್ರೊಸೀಜರ್ ನ್ಯೂ ಆ್ಯಕ್ಟ್ ಪ್ರಕಾರ ಹೇಳಿ, ನಮ್ಮ ಕನ್ನಡದಲ್ಲಿ ಬರೆದಂಥ ಬುಕ್ಗಳನ್ನು ಎಲ್ಲರೂ ತೆಗೆದುಕೊಳ್ಬೇಕಾದ್ರೆ, ಏನು ಕ್ರಿಮಿನಲ್ ಮೇಜರ್ ಆ್ಯಕ್ಟ್ ಇತ್ತಲ್ಲ ಹಿಂದಿಗೆ, ಅದೇ ಕೈಪಿಡಿ ಪುಸ್ತಕದಾಗ ಮೂರು ಆ್ಯಕ್ಟ್ ಬಂದವೆ. ಹೊಸ ಕ್ರಿಮಿನಲ್ ಪ್ರೊಸೀಜರ್ ಕೋಡ್ ಹೋಗಿ ಅದು ಭಾರತೀಯ ನಾಗರಿಕ ಸಂಹಿತೆ ಸುರಕ್ಷಾ ಸಂಹಿತೆ ಆಗ್ಯದ ಅದನ್ನು, ಮತ್ತು ಭಾರತೀಯ ನ್ಯಾಯ ಸಂಹಿತೆ ಭಾರತೀಯ ಸಾಕ್ಷಿ ಅಧಿನಿಯಮ, ಈ ಮೂರೂ ಆ್ಯಕ್ಟ್ಗಳನ್ನು ಒಂದೇ ಬುಕ್ಕಿನಲ್ಲಿ ತೆಗೆದುಕೊಳ್ಬೇಕು. ಮತ್ತು ಅಲ್ಲಿ ಕನ್ನಡದಲ್ಲಿ ಬರ್ತಾರೆ, ಇಂಗ್ಲೀಷ್ನಲ್ಲಿ ಬರ್ತಾರೆ. ಅದು ಭಾಳ ಇಂಪಾರ್ಟೆಂಟ್ ನಮ್ಮಲ್ಲಿ ಕನ್ನಡದಲ್ಲಿ ಅಂದ್ರೆ ಬಂದು ಕಲ್ತವ್ರಿಗೆ. ಅದಕ್ಕಾಗಿ ಅದರ ಬೆಲೆ 2100 ಅದ. ನಾವು ರೀ ಸರಿಗೆ, ನಿಮ್ಮ ವಕೀಲರಿಗೆ ಅಂದ್ರೆ 1400 ರೂಪಾಯಿ ಕೊಡ್ತೇವೆ. ಅದು 2100 ಅಲ್ಲ ಅಂತೇಳಿ ರಿಕ್ವೆಸ್ಟ್ ಮಾಡೋಣ. ಎಸ್ ಅಂದರವರು. ತಾವು ಬೇಕಾದ್ರೆ ಖರೀದಿ ಮಾಡ್ಬೋದು. 2100 ರೂಪಾಯಿ ಬದಲಿ 1400 ಕೊಟ್ಟು ತಾವೆಲ್ಲ ವಕೀಲರು ಇದರ ಸಹಾಯ ಸದುಪಯೋಗ ತೆಗೆದುಕೊಳ್ಬೇಕಂತ ತಮ್ಮಲ್ಲಿ ಮತ್ತೊಮ್ಮೆ ಹೇಳುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.